ಹಾಯ್ ಫ್ರೆಂಡ್ಸ್, ನನ್ನ ಕೊನೆಯ ವಿಡಿಯೋದಲ್ಲಿ ಗಾಡಿ ಸ್ಟಾರ್ಟ್ ಮಾಡಿ ಮೂವ್ ಮಾಡೋದು ಮತ್ತು ಗೇರ್ ಶಿಫ್ಟಿಂಗ್ ಬಗ್ಗೆ ಹೇಳಿದ್ದೆ. ಅದರಲ್ಲಿ ಇನ್ನೂ ತುಂಬ ಜನ ಏನು ಕೇಳ್ತಾ ಇದ್ರು ಅಂದರೆ ಸ್ಟೇರಿಂಗ್ ಬ್ಯಾಲೆನ್ಸ್ದು ಒಂದು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ತುಂಬ ಕಮೆಂಟ್ಸ್ಗಳು ಬಂದವು, ಸ್ಟೇರಿಂಗ್ ಬ್ಯಾಲೆನ್ಸ್ದು ಹೇಳ್ಕೊಡಿ ಅಂತ. ಈ ಸ್ಟೇರಿಂಗ್ ಬ್ಯಾಲೆನ್ಸ್ದು ನಾವು ಪ್ರಾಕ್ಟೀಸ್ ಮಾಡೋದು ತುಂಬ ಸುಲಭನೇ ಗಾಡಿ ಒಳಗಡೆ ಕೂತ್ಕೊಂಡು. ನಾನು ಇವತ್ತು ಹೇಳ್ಕೊಡೋದು, ಈಗ ನೋಡಿ ಇಲ್ಲಿ ಗಾಡಿ ನಿಂತಿದೆ, ಇಲ್ಲಿಂದ ಸೀದಾ ರೋಡ್ ಕಾಣಿಸ್ತಾ ಇದೆ ನಿಮಗೆ, ಲೆಫ್ಟ್ ರೈಟ್. ಗಾಡಿನ ನಾವು ಇಲ್ಲಿಂದ ಲೆಫ್ಟ್ ಮತ್ತು ರೈಟ್ ಟರ್ನ್ ಹೆಂಗೆ ಮಾಡಬೇಕು, ಇಲ್ಲಿಂದ ಲೆಫ್ಟ್ ಸೈಡ್ ಇದೆ ರೋಡ್, ಲೆಫ್ಟ್ ಮತ್ತು ರೈಟ್ ಟರ್ನ್ ಮಾಡೋದು ಗಾಡಿನ ಮತ್ತು ಯೂ ಟರ್ನ್ ಮಾಡೋದು, ಇದನ್ನ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಗಾಡಿ ಸ್ಟೇರಿಂಗ್ ಬ್ಯಾಲೆನ್ಸ್ನ ನಾವು ಮಾಡೋದು ತುಂಬ ಸುಲಭನೇ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಅರ್ಥ ಮಾಡ್ಕೊಳ್ಳಿ, ನೀವು ಸ್ಟೇರಿಂಗ್ ಬ್ಯಾಲೆನ್ಸ್ನ ಕಲಿತೀರಾ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಕಾರ್ನ ಇಲ್ಲಿ ನಿಲ್ಲಿಸಿದ್ದೀನಿ. ನಮ್ಮ ಮುಂದ್ಗಡೆ ಈಗ ರೋಡ್ ಕಾಣಿಸ್ತಾ ಇದೆ, ಟಿ ಈ ಕಡೆ ಲೆಫ್ಟು ಮತ್ತು ರೈಟು. ಈಗ ನಾವು ಇಲ್ಲಿಂದ ನಾವು ಗಾಡಿನ ಲೆಫ್ಟ್ ಕಟ್ ಮಾಡಬೇಕು ಮತ್ತು ರೈಟ್ ಕಟ್ ಮಾಡಬೇಕು ಅಂದರೆ ನಾವು ಯಾವ ರೀತಿ ಸ್ಟೇರಿಂಗ್ನ ಬಳಸಬೇಕು. ಮತ್ತು ಇವಾಗ ಇದಾಯಿತು. ನೆಕ್ಸ್ಟು ಯೂ ಟರ್ನ್ ಮಾಡೋದು. ಈಗ ಲೆಫ್ಟ್ ರೈಟ್ ಟರ್ನ್ ಮಾಡೋದು ಮತ್ತು ಯೂ ಟರ್ನ್ ಮಾಡೋದು ಕಂಪ್ಲೀಟಾಗಿ ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನೀವೇ ಈ ಸ್ಟೇರಿಂಗ್ ಬ್ಯಾಲೆನ್ಸ್ನ ಕಲ್ಕೋತೀರಾ. ಈಗ ನಾವು ಗಾಡಿನ ಸ್ಟಾರ್ಟ್ ಮಾಡಿದ್ದೀವಿ, ಗಾಡಿನ ಮೂವ್ ಮಾಡಬೇಕು. ಈಗ ನಮ್ಮ ಮುಂದೆ ಟಿ ರೋಡ್ ಇದೆ, ಈಗ ಲೆಫ್ಟ್ ಸೈಡು ಮತ್ತು ರೈಟ್ ಸೈಡು ರೋಡ್ ಇದೆ. ನಾವು ಇಲ್ಲಿಂದ ಹೇಗೆ ನಾವು ಸ್ಟೇರಿಂಗ್ನ ಟರ್ನ್ ಮಾಡಬೇಕಂದ್ರೆ, ಇವಾಗ ನೋಡಿ ಹಂಗೆ ಇವಾಗ ನಮ್ಮ ಸ್ಟೇರಿಂಗಲ್ಲಿ ಪೂರ್ತಿ ಕಂಪ್ಲೀಟಾಗಿ ಸ್ಟೇರಿಂಗ್ ಎರಡು ಸರಿ ಟರ್ನ್ ಆಗುತ್ತೆ, ಎರಡು ರೌಂಡ್ ಟರ್ನ್ ಆಗುತ್ತೆ. ಇದು ಮಿಡ್ಲ್. ಹಿಂಗೆ ಹೋಗ್ತಾ ಇದ್ದೀವಿ ಅಂದರೆ ಇವಾಗ ಸೀದಾ ಹೋಗ್ತಾ ಇದ್ದೀವಿ. ಈಗ ಕಂಪ್ಲೀಟಾಗಿ ನಾವು ಲೆಫ್ಟ್ ಸೈಡ್ ಟರ್ನ್ ಮಾಡಬೇಕು. ಇವಾಗ ನಾವು ಸೀದಾ ಇರೋ ಸ್ಟೇರಿಂಗ್ನ ಈಗ ನೋಡಿ, ಈಗ ರೋಡ್ ಇನ್ನೇನು ಟಚ್ ಆಗ್ತಿದೆ ಅನ್ನೋ ಟೈಮ್ಗೆ ನಾವು ಸ್ಟೇರಿಂಗ್ನ ಒಂದು ರೌಂಡ್ ಪೂರ್ತಿ ಟರ್ನ್ ಮಾಡಬೇಕು. ನೋಡಿ, ಒಂದು ರೌಂಡ್ ಪೂರ್ತಿ ಟರ್ನ್ ಮಾಡಿ ಇನ್ನೇನು ರೋಡಿಗೆ ಟಚ್ ಆಯ್ತು ಅಂದಂಗೆ ನಾವು ಮುಂಚೆ ಥರನೇ ಸ್ಟೇರಿಂಗ್ನ ವಾಪಸ್ ಟರ್ನ್ ಮಾಡಿದರೆ ಗಾಡಿ ಟರ್ನ್ ಆಗಿರುತ್ತೆ. ಈಗ ನಾವು ಸೀದಾ ಹೋಗ್ತಿದ್ವಿ, ಕಂಪ್ಲೀಟ್ ಲೆಫ್ಟ್ ಟರ್ನ್ ಇದೆ ಅಂದಾಗ ನಾವು ಒಂದು ರೌಂಡ್ ಕಂಪ್ಲೀಟಾಗಿ ನಾವು ಸ್ಟೇರಿಂಗ್ನ ತಿರುಗಿಸ್ಬೇಕಾಗುತ್ತೆ. ಆವಾಗ ನಾವು ಸೀದಾ ಹೋಗ್ತಿರೋ ಗಾಡಿ ಕಂಪ್ಲೀಟಾಗಿ ಲೆಫ್ಟ್ಗೆ ಟರ್ನ್ ಆಗುತ್ತೆ. ಇನ್ನು ನಾವು ಯೂ ಟರ್ನ್ ಮಾಡಬೇಕು. ಇದು ನೋಡಿ, ಇದು ಒಂದು ರೀತಿ ಇದು ಸಿಂಗಲ್ ರೋಡೇ ಇದು. ನಾವು ಇಲ್ಲಿ ಈಗ ಯೂ ಟರ್ನ್ ಮಾಡಬೇಕಂದ್ರೆ ಏನು ಮಾಡ್ಬೇಕಂದ್ರೆ, ಇವಾಗ ನಾವು ರೋಡ್ ಮಿಡ್ಲಲ್ಲಿ ಇದ್ದೀವಿ, ಇಲ್ಲಿಂದನೇ ಟರ್ನ್ ಮಾಡಬಾರ್ದು. ಒಂದು ಸ್ವಲ್ಪ ರೋಡಿಂದ ನಾವು ಲೆಫ್ಟಿಗೆ ಬರಬೇಕು. ಲೆಫ್ಟಿಗೆ ಅಂದರೆ ಒಂದು ಸ್ವಲ್ಪ ಸ್ಟೇರಿಂಗ್ನ ಟರ್ನ್ ಮಾಡಿದ್ರೆ ರೋಡಿಂದ ಲೆಫ್ಟಿಗೆ ಬರುತ್ತೆ. ಇವಾಗ ನಾವು ಕಂಪ್ಲೀಟಾಗಿ ಸ್ಟೇರಿಂಗ್ನ ತಿರುಗಿಸ್ಬೇಕು. ಇವಾಗ ನೋಡಿ, ಒಂದು ರೌಂಡು, ಎರಡು ರೌಂಡು ಕಂಪ್ಲೀಟಾಗಿ ಸ್ಟೇರಿಂಗ್ನ ತಿರುಗಿಸಿದ್ದೀನಿ. ಗಾಡಿ ಈ ರೋಡ್ ಎಂಡ್ಗೆ ಬಂತು. ಹಿಂಗೆ ತಿರುಗಿಸಿದ್ರೆ ಮುಂದೆ ಒಂದು ಸ್ವಲ್ಪ ಹಳ್ಳ ಇದೆ, ಹಂಗಾಗಿ ಏನು ಮಾಡಬೇಕು, ರಿವರ್ಸ್ ಗೇರ್ ಹಾಕೋಬೇಕು. ರಿವರ್ಸ್ ಗೇರ್ ಹಾಕ್ಕೊಂಡು ಸ್ವಲ್ಪ ಗಾಡಿನ ಹಿಂದೆ ಬಿಡಬೇಕು. ಮತ್ತು ಒಂದು ರೌಂಡ್ ತಿರುಗಿಸಿ ಗಾಡಿ ಬಿಟ್ಟರೆ ಗಾಡಿ ಮುಂದೆ ಮೂವ್ ಆಗುತ್ತೆ.
ಇದೇ ರೀತಿ ಲೆಫ್ಟು ಮತ್ತು ಯೂ ಟರ್ನ್ ಮಾಡೋದು. ಇನ್ನೊಂದು, ನೀವು ಸ್ಟೇರಿಂಗ್ ಬ್ಯಾಲೆನ್ಸ್ನ ಕಲಿಬೇಕಂದ್ರೆ ನೀವು ಆದಷ್ಟು ಗ್ರೌಂಡಲ್ಲಿನೇ ಪ್ರಾಕ್ಟೀಸ್ ಮಾಡಿ. ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡಿದರೆ ಅಕ್ಕಪಕ್ಕ ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ. ನಾವು ಸ್ಟೇರಿಂಗ್ನ ಎಷ್ಟು ತಿರುಗಿಸ್ತೀವೋ ಅಷ್ಟು ಗಾಡಿ ತಿರುಗುತ್ತೆ ಅನ್ನೋದು ನಮಗೆ ಮೆಜರ್ಮೆಂಟ್ ಸಿಕ್ಬಿಡುತ್ತೆ. ಆಮೇಲೆ ನಾವು ಈ ರೀತಿ ರೋಡಲ್ಲಿ ಬಂದಾಗ ನಾವು ಸಡನ್ಲಿ ಈಗ ನಾವು ಸೀದಾ ಹೋಗ್ತಾ ಇದ್ದೀವಿ, ಲೆಫ್ಟ್ ತಿರುಗಿಸ್ಬೇಕಂದ್ರೆ ಒಂದು ರೌಂಡ್ ಸ್ಟೇರಿಂಗ್ನ ತಿರುಗಿಸ್ಬೇಕು. ನಮಗೆ ತಿರುಗಿಸೋವಾಗ ಗಾಡಿ ಟರ್ನ್ ಆಗೋದು ನಮಗೆ ಜಡ್ಜ್ಮೆಂಟ್ ಗೊತ್ತಾಗುತ್ತೆ. ಇವಾಗ ನಾನು ರೈಟ್ ತಿರುಗಿಸ್ಬೇಕು, ರೈಟ್ ಅಂದರೆ ಒನ್ ರೌಂಡ್ ಸ್ಟೇರಿಂಗ್ನ ತಿರುಗಿಸೋದು, ಇಂಡಿಕೇಟರ್ ಹಾಕೋಬೇಕು, ಈ ರೀತಿ ಒಂದು ರೌಂಡ್. ಈಗ ಗಾಡಿ ಟರ್ನ್ ಆಯ್ತಲ್ವಾ, ಗಾಡಿ ಟರ್ನ್ ಆಗೋದು ನಮ್ಗೆ ಗೊತ್ತಾಗುತ್ತೆ. ಟರ್ನ್ ಆದ ತಕ್ಷಣ ಈಗ ಸ್ಟೇರಿಂಗ್ನ ಮುಂಚೆ ಇದ್ದ ರೀತಿಗೆ ವಾಪಸ್ ತಿರುಗಿಸ್ಬಿಡ್ಬೇಕು. ಇದೇ ರೀತಿ ಈಗ ಈಗ ಸ್ವಲ್ಪ ನಾವು ಲೆಫ್ಟಿಗೆ ಹೋಗ್ಬೇಕು, ರೈಟಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ಲೆಫ್ಟ್ ತಿರುಗಿಸಿದ್ರೆ ಲೆಫ್ಟ್ ತಿರುಗುತ್ತೆ, ಸ್ವಲ್ಪ ರೈಟ್ ತಿರುಗಿಸಿದ್ರೆ ರೈಟಿಗೆ ತಿರುಗುತ್ತೆ. ಯೂ ಟರ್ನ್ ಅಂದರೆ ಸ್ಟೇರಿಂಗ್ನ ಕಂಪ್ಲೀಟಾಗಿ ಲೆಫ್ಟ್ ಬೇಕಂದರೆ ಲೆಫ್ಟ್ಗೆ ತಿರುಗಿಸಿದ್ರೆ ಗಾಡಿ ಯೂ ಟರ್ನ್ ಆಗುತ್ತೆ. ಇದೇ ರೀತಿಯಾಗಿ ಇಷ್ಟು ಸಿಂಪಲ್ ಮೆಥಡ್ ಇದು. ಇನ್ನೊಂದು, ನಿಮ್ ನಿಮಗೆ ನೀವೇ ಕಲಿಬೇಕು ಈ ಸ್ಟೇರಿಂಗ್ ಬ್ಯಾಲೆನ್ಸ್ನ. ಅದಕ್ಕೇನು ಮಾಡ್ಬೇಕಂದ್ರೆ ಅಷ್ಟೇ ಸಿಂಪಲ್ಲಾಗಿ ಒಂದು ಗ್ರೌಂಡ್ಗೆ ಹೋಗಿ ಗಾಡಿ ಸ್ಟಾರ್ಟ್ ಮಾಡ್ಕೊಳ್ಳಿ, ಮೂವ್ ಮಾಡ್ತಾ ಸ್ಟೇರಿಂಗ್ನ ತಿರುಗಿಸಿ. ಸ್ವಲ್ಪ ತಿರುಗಿಸಿದ್ರೆ ನಮ್ಮ ಗಾಡಿ ಎಷ್ಟು ಟರ್ನ್ ಆಗುತ್ತೆ, ಪೂರ್ತಿ ತಿರುಗಿಸಿದ್ರೆ ಎಷ್ಟು ಗಾಡಿ ಟರ್ನ್ ಆಗುತ್ತೆ ಅನ್ನೋದನ್ನ ನಾವಲ್ಲಿ ಪ್ರಾಕ್ಟೀಸ್ ಮಾಡ್ಕೋಬೋದು. ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿ ಈ ಸ್ಟೇರಿಂಗ್ ಬ್ಯಾಲೆನ್ಸ್ನ ಆರಾಮಾಗಿ ಕಲಿತೀರಿ. ಇವಾಗ ಮಳೆ ಬರೋ ಕಾರಣ ನನಗೆ ವಿಡಿಯೋ ಮಾಡೋದಕ್ಕೂ ಡಿಸ್ಟರ್ಬ್ ಆಯಿತು. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ.